ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಜೀವನದಲ್ಲಿ ತುಂಬ ನಿರಾಶೆ, ತುಂಬ ಆತಂಕ, ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಕೊನೆಯ ಕ್ಷಣದಲ್ಲಿ ಕೊನೆಯ ನಿಮ್ಮ ಈ ಫಲಗಳು ಇನ್ನೇನು ನಿಮ್ಮ ಕೈ ಸೇರಬೇಕು ಅನ್ನುವಷ್ಟರಲ್ಲಿ ಅದು ಕೈ ತಪ್ಪಿ ಹೋಗಿಬಿಡುತ್ತೆ. ಮತ್ತು ಯಾವುದೋ ಒಂದು ದೊಡ್ಡ ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ಸಿಗ್ತಾ ಇರಲ್ಲ. ಆದರೆ ಇಲ್ಲಿ ನಿಮ್ಮ ತಪ್ಪು ಅನ್ನೋದು ಏನೂ ಇರಲ್ಲ, ಕೆಲವೊಂದು ವಿಷಯಗಳಿಂದ ಈ ಕೈ ಜಾರಿ ಹೋಗ್ತಾ ಇರುತ್ತೆ. ಅಂತಹ ಅನುಭವಗಳು ನೀವು ನೋಡೇ ಇದ್ದೀರ ಇಲ್ಲಿಯವರೆಗೂ ಕೂಡ. ಯಾವುದೇ ಒಂದು ವಿಷಯದಲ್ಲಿ, ಒಂದು ವಿದ್ಯಾಭ್ಯಾಸದಲ್ಲೇ ಆಗಿರಲಿ, ಈ ಹಣಕಾಸಿನ ವಿಷಯದಲ್ಲಿ, ಸೈಟ್ ತಗೊಳ್ಳುವ ವಿಷಯದಲ್ಲಿ, ಮತ್ತು ಈ ಆರೋಗ್ಯದ ವಿಷಯದಲ್ಲಿ ಅಷ್ಟೇ ಆದಾಯ ಬೆಳೀತಾ ಇಲ್ಲ ಅಂದರೆ ಇನ್ಕಮ್ಮು ಖರ್ಚುಗಳು ಜಾಸ್ತಿ ಆಗ್ತಾನೇ ಇದೆ. ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿ ಏಳಿಗೆ ಅನ್ನೋದು ಕಾಣಿಸ್ತಾನೂ ಇಲ್ಲ. ಈ ಸಂದರ್ಭದಲ್ಲಿ ನಿಮಗೆ ಧನಸ್ಥಾನದಲ್ಲಿ ಇರುವಂತಹ ಈ ಶನಿ ಭಗವಾನರ ಮೇಲೆ 7ನೇ ತಾರೀಕಿನವರೆಗೆ ಕುಜನ ದೃಷ್ಟಿ ಬೀಳುವುದರಿಂದ ಈ ಮನಿ ರಿಲೇಟೆಡ್ ವಿಷಯಗಳೇ ಆಗಿರಬಹುದು, ಈ ಕುಟುಂಬದ ವಿಷಯಗಳು ಆಗಿರಬಹುದು, ಮತ್ತು ಈ ಮನೆ ವಿಷಯಗಳಲ್ಲಿ ಆಗಿರಬಹುದು, ಈ ಸದಸ್ಯರೊಂದಿಗೆ, ಕುಟುಂಬ ಸದಸ್ಯರೊಂದಿಗೆ ಮಾತನಾಡುವಂತಹ ಈ ವ್ಯಾಪಾರಾದಿ ವಿಷಯಗಳು, ಈ ಲಾಭ ನಷ್ಟಗಳ ವಿಷಯಗಳು, ಕೆಲವೊಂದು ಖರ್ಚುಗಳ ವಿಷಯಗಳು ಮಾತನಾಡುವಂತಹ ಒಂದು ಸಂದರ್ಭದಲ್ಲಿ ನಿಮಗೆ ಕೋಪ ಅನ್ನೋದು ಅತಿರೇಕಕ್ಕೆ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ಇಲ್ಲಿ ಈ ವಾದ ವಿವಾದಗಳು ನಡೆಯುವಂತಹ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ತಾಳ್ಮೆ ಅನ್ನೋದು ತುಂಬಾ ಇಲ್ಲಿ ಮುಖ್ಯ ಆಗುತ್ತೆ. ಈ ಮೊದಲನೇ ವಾರ ಅಂದರೆ ಮೊದಲನೇ ವಾರದವರೆಗೂ ಕೂಡ ನೀವು ಎಷ್ಟು ತಾಳ್ಮೆಯಲ್ಲಿ ಇರ್ತೀರ, ಎಷ್ಟು ತಿಳುವಳಿಕೆಯಿಂದ ನಿಮ್ಮಲ್ಲಿರುವಂತಹ ಒಂದು ಅದ್ಭುತ ರೀತಿಯಲ್ಲಿರುವಂತಹ ಒಂದು ಸಮಸ್ಯೆಗಳನ್ನು ನೀವು ಈ ಪರಿಷ್ಕಾರ ಮಾಡುವುದರಲ್ಲಿ ಕುಂಭ ರಾಶಿಯವರನ್ನು ಮೀರಿಸಿದವರು ಯಾರೂ ಇಲ್ಲ. ಜವಾಬ್ದಾರಿಗಳನ್ನು ಹೊತ್ತು ಅದನ್ನು ನಿಭಾಯಿಸುವಂತಹ ಶಕ್ತಿ ಇವರಲ್ಲಿ ಅಡಗಿ ಇದೆ. ಇದ್ದಷ್ಟು ಮತ್ತು ಈ ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಕುಂಭರಾಶಿಯವರು ಈ ಡಿಸೆಂಬರ್ ಮೊದಲನೇ ವಾರದವರೆಗೂ ಸ್ವಲ್ಪ ನೀವು ಜಾಗ್ರತೆಯಿಂದ, ತಾಳ್ಮೆಯಿಂದ ಸ್ವಲ್ಪ ಅನುಕೂಲತೆಯನ್ನು ಮಾಡಿಕೊಂಡು ಬರುವಂತಹ ಇಲ್ಲಿ ಸಿಚುಯೇಷನ್ಸ್ ಅನುಕೂಲವಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಬೇಕಾಗುತ್ತೆ. ಮತ್ತು ಇಲ್ಲಿ ನೀವು ಈ ವೃತ್ತಿ ಉದ್ಯೋಗ ವಿಷಯಗಳಲ್ಲೇ ಆಗಿರಬಹುದು, ಕೆಲವೊಂದು ವಿಷಯಗಳಲ್ಲಿ ಏನೋ ಒಂದು ಥರ ನಿಮಗೆ ಆತಂಕ, ಒಂದು ಕನ್ಫ್ಯೂಸನ್ಸ್ ಅನ್ನೋದು, ಈ ದಿಕ್ಕು ತಪ್ಪಿಸುವವರು ಜಾಸ್ತಿನೇ ಇದ್ದಾರೆ. ನಿಮ್ಮ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿ ಮಾಡಿದರೂ ಅದು ಆಗ್ತಾ ಇರಲ್ಲ. ನೀವು ಕರೆಕ್ಟಾಗಿ ಮಾಡಿರ್ತೀರ, ಇನ್ನೊಂದು ಸಾರಿ ಚೆಕ್ ಮಾಡಬೇಕು. ಮತ್ತು ಅದರಲ್ಲಿ ಚೆಕ್ ಮಾಡೋದ್ರಲ್ಲಿ ತಪ್ಪೇನೂ ಇರಲ್ಲ ಅಲ್ವಾ? ನೀವು ಅಂದರೆ ನಿಮ್ಮನ್ನು ಈ ದಿಕ್ಕು ತಪ್ಪಿಸುವಂಥದ್ದು ಅಂದರೆ ಈ ರೀತಿ ವ್ಯಕ್ತಿಗಳು ಸುತ್ತಮುತ್ತ ನಿಮ್ಮ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿಸುವಂತಹ ಒಂದಷ್ಟು ವ್ಯಕ್ತಿಗಳು ಇದ್ದಾರೆ. ಅಂತಹ ವ್ಯಕ್ತಿಗಳಿಂದ ಹುಷಾರಾಗಿ ಇರಬೇಕಾಗುತ್ತೆ ಈ ಒಂದು ಮೊದಲನೆಯ ವಾರದವರೆಗೂ. ಏನು ಆದ್ರೂ ಈ ಮಾಸದಲ್ಲಿ ಮೊದಲನೇ ವಾರ ಆದಮೇಲೆ ಕುಂಭ ರಾಶಿಯವರಿಗೆ ಅದ್ಭುತ ರೀತಿಯಲ್ಲಿ ಫಲಗಳು ಸಿಗ್ತಾ ಇವೆ. ಯಾವ ರೀತಿ ಈ ಕಟಕ ರಾಶಿಯಲ್ಲಿ ಇರುವಂತಹ ಗುರು ಪರಮಾತ್ಮರು ಈಗ ಮಿಥುನ ರಾಶಿಗೆ ಹಿಮ್ಮುಖ ಚಾಲನೆ ಮಾಡ್ತಾ ಇದ್ದಾರೆ. ಅತಿಚಾರ ಸಂಚಾರದಿಂದ ಒಂದು ರಾಶಿ ಮುಂದಕ್ಕೆ ಹೋಗಿರೋ ಮತ್ತು ಈ ಸ್ಟೆಪ್ ಬೈ ಸ್ಟೆಪ್ ತಗೊಂಡು ಈ ಮಿಥುನ ರಾಶಿಗೆ ಬಂದು ಗುರು ಪಂಚಮ ಸ್ಥಾನದಲ್ಲಿ ಗುರು ಸಂಚಾರ ಅದ್ಭುತ ಅಮೋಘ ಅಂತಲೇ ಹೇಳಬಹುದು. ಈ ಕುಂಭರಾಶಿಯವರಿಗೆ 6ನೇ ತಾರೀಕಿನಿಂದ ಮೊದಲನೇ ವಾರ ಯಾವುದೋ ಒಂದು ರೀತಿಯಲ್ಲಿ ಈ ಸಣ್ಣ ಪುಟ್ಟ ಸಮಸ್ಯೆ ಬಂದ್ರೂ ಕೂಡ ನಿಮಗೆ 5ನೇ ತಾರೀಕಿಗೆ ತುಂಬಾ ಈ ಸಂತಾನ ಪಂಚಮ ಸ್ಥಾನಕ್ಕೆ ಬರ್ತಾ ಇರೋದು ಮತ್ತು ಅದ್ಭುತ ರೀತಿಯಲ್ಲಿ ಬೆಳವಣಿಗೆ ಅನ್ನೋದು ಆಗುತ್ತೆ ಈ ರಾಶಿಯವರಿಗೆ. ಭಾಗ್ಯದ ದೃಷ್ಟಿಯಿಂದ ಈ ರಾಶಿಯು ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಇಷ್ಟು ದಿನಗಳ ಕಾಲ ಪಟ್ಟಿರುವಂತಹ ಕಷ್ಟ ಮತ್ತು ನಿರಾಶೆ, ಈ ಡಿಸಪಾಯಿಂಟ್ಸ್ ಅನ್ನೋದು ಏನಿದೆ, ಈ ಶನಿ ಭಗವಾನರ ಸಾಡೆ ಸಾತಿನ ಅನುಭವಗಳು. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಶನಿ ಭಗವಾನರ ಸಾಡೆ ಸಾತಿನ ಅನುಭವಗಳು ಏನಾದರೂ ಇದೆಯಾ? ಇಂತಹ ವಿಷಯಗಳಿಂದ ಸ್ವಲ್ಪ ಅನುಕೂಲ ರೀತಿಯಲ್ಲಿ ಅದೃಷ್ಟ ನಿಮ್ಮ ಕಡೆಗೆ ತಿರುಗಿದೆಯೋ ಅನ್ನೋ ರೀತಿಯಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿಯನ್ನು ನೀವು ಕಾಣ್ತೀರಾ ಈ ಮಾಸದಲ್ಲಿ.
ಮತ್ತು ಸಣ್ಣ ಪುಟ್ಟ ನಿಮಗೆ ಒಂದು ತೊಂದರೆಗಳು ಅಂತ ಬರಬಹುದು, ಆಗಬಹುದು, ವ್ಯಸನಗಳು ಆಗಬಹುದು. ನಿಮ್ಮಲ್ಲಿರುವಂತಹ ಒಂದು ಈ ಆಸಕ್ತಿ ಅನ್ನೋದು ಕಡಿಮೆ ಆಗಬಹುದು. ಅದನ್ನು ನೀವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಬಿಡಬಾರ್ದು. ಮತ್ತು ಸ್ವಲ್ಪ ದೂರ ಸರಿತಾ ಇರಬಹುದು. ಈ ಆರೋಗ್ಯದ ಹಿತದೃಷ್ಟಿಯಿಂದ, ಹಣಕಾಸಿನ ಹಿತದೃಷ್ಟಿಯಿಂದ ನಿಮ್ಮನ್ನು ನೀವು ಈ ಸಂಸ್ಕಾರ ಮಾಡಿಕೊಳ್ಳುವುದಕ್ಕೆ ನಿಮ್ಮನ್ನು ನೀವು ಬರುವಂತಹ ನೀವು ಅಂದ್ಕೊಂಡಿರುವಂತಹ ಕಾರ್ಯಗಳಲ್ಲಿ ಈ ಗುರಿ ಸಾಧನೆ ಮಾಡೋದಕ್ಕೆ, ಸಾಧನೆಗಳಲ್ಲಿ ಯಶಸ್ವಿಯಾಗುವುದಕ್ಕೆ ಈ ಸಂಸ್ಕಾರ ಮಾಡಿಕೊಂಡು ಅದಕ್ಕೆ ತಕ್ಕಂತಹ ನಿಮ್ಮನ್ನು ನೀವು ರೂಪಿಸಿಕೊಳ್ತೀರ. ನಿಮ್ಮ ಆಪ್ತರು ಯಾರೋ ಬೇರೆಯವರು ಯಾರೋ ನಿಮ್ಮ ಪಕ್ಕದಲ್ಲಿ ಇದ್ದಾರೆ. ನಿಮ್ಮ ಬೆನ್ನಿಗೆ ಈ ಚೂರಿ ಹಾಕುವಂತಹ ವ್ಯಕ್ತಿಗಳ ಮುಖವಾಡ ಕಳಚಿ ಅವರ ನಿಜವಾಗಿರುವಂತಹ ಅಸಲಿ ಮುಖ ಗೊತ್ತಾಗುತ್ತೆ. ಅಂತಹ ವ್ಯಕ್ತಿಗಳಿಂದ, ಬಲಹೀನತೆಗಳಿಂದ ಮತ್ತು ವ್ಯಸನಗಳಿಂದ ದೂರಾಗಿ ನಿಮ್ಮನ್ನು ನೀವು ಈ ಕಾಪಾಡಿಕೊಳ್ಳುವಂಥದ್ದು ಈ ಪ್ರಯತ್ನವನ್ನು ಆರಂಭ ಮಾಡ್ತೀರ. ಈ ಸಂದರ್ಭದಲ್ಲಿ ಮೊದಲನೇ ವಾರದ ನಂತರ ಇದೇ ಸಂದರ್ಭದಲ್ಲಿ ನಿಮಗೆ ದೈವ ಬಲ ಅದ್ಭುತವಾಗಿರುತ್ತೆ. ಯಾಕೆ ಅಂದರೆ ನಿಮ್ಮಲ್ಲಿರುವಂತಹ ಒಂದು ಮಾನವೀಯತೆ, ಈ ಪ್ರಾಮಾಣಿಕತೆ, ಧರ್ಮಕ್ಕೆ ನೀವು ಕೊಡುವಂತಹ ಒಂದು ಬಲ ಬೆಂಬಲ, ತಾಯಿ ತಂದೆಗೆ ನೀವು ಕೊಡುವಂತಹ ಒಂದು ಗೌರವ, ಕುಟುಂಬಕ್ಕೆ ಜವಾಬ್ದಾರಿಗಳಿಗೆ ನೀವು ಕೊಡುವಂತಹ ಒಂದು ಈ ಗೌರವ, ಕಷ್ಟದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ನೀವು ಕೊಡುವಂತಹ ಈ ಸಹಾಯ, ಈ ರೀತಿ ವಿಷಯಗಳಿಂದ ದೈವ ಬಲ ಅನ್ನೋದು ನೀವು ಮಾಡುವಂತಹ ಈ ಮಂತ್ರೋಪಾಸನೆ, ಈ ದೈವೋಪಾಸನೆ ಇತ್ಯಾದಿ ವಿಷಯಗಳಿಂದ ನಿಮಗೆ ಕೆಲವೊಂದಿಷ್ಟು ವಿಷಯಗಳು ಅನುಕೂಲಕವಾಗಿ ಮೊದಲನೆಯ ವಾರ ನಂತರ ಹಂತ ಹಂತವಾಗಿ ಬರುತ್ತೆ. ಈ ದಶಮ ಸ್ಥಾನದಲ್ಲಿ ವೃತ್ತಿ ಉದ್ಯೋಗ ಸ್ಥಾನದಲ್ಲಿ ಮೂರು ಪ್ರಧಾನ ಗ್ರಹಗಳು ಇಲ್ಲಿ ನೋಡಿ, ಅಂದರೆ ಕುಜ, ರವಿ, ಶುಕ್ರ ಈ ಮೂರು ಪ್ರಧಾನ ಗ್ರಹಗಳು ಸಾಕಷ್ಟು ಪ್ರಭಾವವನ್ನು ನಿಮ್ಮ ವೃತ್ತಿ ಉದ್ಯೋಗ ಸ್ಥಾನದಲ್ಲಿ ಮುಖ್ಯವಾಗಿ ಈ ರವಿ ಕುಜ ದಶಮಕ್ಕೆ ಬಂದಾಗ ಈಗ ನಿಮ್ಮಲ್ಲಿರುವಂತಹ ಒಂದು ಪ್ರಾಮಾಣಿಕತೆ ಅನ್ನೋದು ನೀವು ಮಾಡುವಂತಹ ಒಂದು ಕೆಲಸದಲ್ಲಿ ಅಲ್ವಾ ಇಂಪಾರ್ಟೆಂಟಾಗಿ ಎಷ್ಟು ನ್ಯಾಯಬದ್ಧವಾಗಿ ಎಷ್ಟು ಧರ್ಮಬದ್ಧವಾಗಿ ನೀವು ಮಾಡ್ತಾ ಇರುವಂತಹ ಒಂದು ವೃತ್ತಿ ಉದ್ಯೋಗಗಳಿಗೆ ಒಂದು ಗುರುತಿಸುವಿಕೆ ಸಿಗೋದಾಗಿರಬಹುದು, ಒಂದು ಈ ಪ್ರಮೋಷನ್ ಅನ್ನೋದು ಸಿಗುತ್ತೆ. ಈ ಸಂದರ್ಭದಲ್ಲಿ ನೀವು ಕಾಯ್ತಾ ಇರುವಂತಹ ಸಿಹಿ ಸುದ್ದಿಯನ್ನು ಕೇಳುವುದಕ್ಕೆ ಇದು ಒಂದು ಅನುಕೂಲವಾಗಿರುವಂತಹ ಒಂದು ಸಮಯ. ಈ ಕುಂಭರಾಶಿಯವರಿಗೆ ಇನ್ನು 7ನೇ ತಾರೀಕು ಮೊದಲನೇ ವಾರ ಅಂತ 7ನೇ ತಾರೀಕು ಈ ದಶಮಾಧಿಪತಿ ವೃತ್ತಿಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಕುಜ ಇವರಿಗೆ ಲಾಭಸ್ಥಾನಕ್ಕೆ ಹೋಗ್ತಾ ಇರೋದು. ಅವರಿಂದ ಒಂದು ಈ ರವಿ ಲಾಭಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಶುಕ್ರ ಲಾಭಸ್ಥಾನದಲ್ಲಿ ಇದ್ದಾರೆ.
ಒಂದು ಈ ಗ್ರಹ, ಮೂರು ಗ್ರಹಗಳು ಲಾಭಸ್ಥಾನದಲ್ಲಿ ಇದ್ದು ನಿಮಗೆ ಅದ್ಭುತ ರೀತಿಯಲ್ಲಿ ಯೋಗಕಾರಕವನ್ನು ನೀಡ್ತಾ ಇರೋದು. ಮತ್ತು ಇದೇ ಮೊದಲನೇ ವಾರದ ನಂತರ ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಒಂದಷ್ಟು ಪ್ರಯತ್ನಗಳು, ಒಂದು ಆಸ್ತಿ ವಿಚಾರಣೆ ಆಗಿರ್ಬೋದು, ಒಂದು ಆಸ್ತಿ ಪರ್ಚೇಸ್ ಮಾಡೋದು, ಒಂದು ಈ ಮನೆ ಗೃಹ ಪ್ರವೇಶದ ನಿರ್ಮಾಣ ಏನೋ ಒಂದು ಮಾಡ್ತಾ ಇರ್ಬೋದು ಅಲ್ವಾ? ಹಾಗಾಗಿ ಮನೆ ತಗೋಬೇಕು ಅಂತ ಇರಬಹುದು. ನಿಮ್ಮ ಶಕ್ತಿಗೆ ಅನುಕೂಲವಾದರೆ ವಾಹನವನ್ನು ಬದಲಾಯಿಸಬೇಕು. ಈ ಹೊಸ ವಾಹನಗಳನ್ನು ನೀವು ತಗೋಬೇಕಾಗುತ್ತೆ. ಮತ್ತು ಈ ಗೃಹ ಉಪಕರಣಗಳನ್ನು ತಗೋಬೇಕು ಇತ್ಯಾದಿ ವಿಷಯಗಳ ಮುಖಾಂತರ ಅವಶ್ಯಕವಾಗಿರುವಂತಹ ಖರ್ಚುಗಳು ಮಾಡುವ ಮುಖಾಂತರ ಸ್ಥಿರಾಸ್ತಿಯನ್ನು ಬೆಳೆಸುವಂತಹ ನೀವು ಮಾಡುವಂತಹ ಪ್ರಯತ್ನಗಳು ಆ ದೈವ ಬಲದಿಂದ ಯಶಸ್ವಿಯಾಗುತ್ತೆ. ಸಪ್ತಮಾಧಿಪತಿ ರವಿ ಲಾಭಸ್ಥಾನಕ್ಕೆ ಬರುವುದರಿಂದ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿ, ಪ್ರಯತ್ನಗಳಲ್ಲಿ ನಿಮ್ಮ ಜೀವನ ಸಂಗಾತಿ ನಿಮ್ಮ ಬೆನ್ನೆಲುಬಾಗಿ ನಿಲ್ತಾರೆ. ಈ ಕಷ್ಟದಲ್ಲಿ, ನಷ್ಟಗಳಲ್ಲಿ, ಸುಖದಲ್ಲಿ, ಪ್ರತಿಯೊಂದರಲ್ಲಿ ಕೂಡ ತಾವು ಇರ್ತೀವಿ ಅಂತ ಹೇಳುವುದಕ್ಕೆ ನಿಮ್ಮ ಜೀವನ ಸಂಗಾತಿ ಕೊಡುವಂತಹ ಈ ಒಂದು ಸಪೋರ್ಟ್, ನಿಮ್ಮ ಜೀವನ ಸಂಗಾತಿ ನೀಡುವಂತಹ ಸಹಕಾರ ಇತ್ಯಾದಿ ವಿಷಯಗಳಲ್ಲಿ ಇವರು ಕೊಡುವಂತಹ ಸಹಕಾರದಿಂದ ಅಸಾಧ್ಯವಾಗಿರುವಂತಹ ಕೆಲಸಗಳು ಕೂಡ ನೀವು ಸುಸಾಧ್ಯ ಮಾಡಿ ಲೋಕಕ್ಕೆ ತೋರಿಸ್ತೀರ. ಸಮಾಜಕ್ಕೆ ನಿಮ್ಮಲ್ಲಿರುವಂತಹ ಒಂದು ಈ ಅತಿ ಬುದ್ಧಿವಂತಿಕೆ ಏನಿದೆ ಅದನ್ನು ನೀವು ಪ್ರೂಫ್ ಮಾಡಿಕೊಳ್ತೀರ. ಒಳ್ಳೆಯ ಪ್ರಶಂಸಕ್ಕೆ ಈ ಒಳ್ಳೆಯ ಗೌರವ, ನಿಮ್ಮ ಮಾತಿಗೆ ಸಿಗಬೇಕಾಗಿರುವಂತಹ ಒಂದು ಬೆಲೆ ಅನ್ನೋದು ಅದ್ಭುತ ರೀತಿಯಲ್ಲಿ ನಿಮ್ಮನ್ನು ನೀವು ಇದನ್ನು ಈ ಪ್ರೂಫ್ ಅನ್ನೋದು ಮಾಡಿಕೊಳ್ತೀರ. ಯಾರನ್ನೂ ಲೆಕ್ಕ ಮಾಡಲಿಕ್ಕೆ ಹೋಗಲ್ಲ. ಯಾಕೆ ಅಂದರೆ ಆದಷ್ಟು ನೀವು ಈ ರವಿ ಬಲ ಇದೆ, ಕುಜ ಬಲ ಇದೆ ಇತ್ಯಾದಿ ವಿಷಯ ಇರೋದ್ರಿಂದ ಯಾರು ಏನೇ ಹೇಳಿದರೂ ಯಾರು ನಿಮಗೆ ಅಡ್ಡಿ ಆತಂಕಗಳು, ಲಗ್ನದಲ್ಲಿ ರಾಹು ಇರೋ ಮತ್ತು ಈ ಕಾರಣದಿಂದ ದಿಕ್ಕು ತಪ್ಪಿಸುವಂತಹ ಸಂಘಟನೆಗಳನ್ನು ನಡೆದಿದೆ. ಅದರಿಂದ ಈಗ ನೀವು ಸ್ವಲ್ಪ ದೂರ ಸರಿದು ಈಗ ಯಾರನ್ನೂ ಲೆಕ್ಕ ಮಾಡದೆ ಯಾರು ಏನೇ ಹೇಳಿದರೂ ಕೂಡ ಅದಕ್ಕೆ ನೀವು ನಿಮ್ಮಲ್ಲಿರುವಂತಹ ಒಂದು ಈ ಕಾನ್ಫಿಡೆನ್ಸ್ ಅನ್ನೋದು, ಆತ್ಮಸ್ಥೈರ್ಯ, ಧೈರ್ಯದಿಂದ ನೀವು ಕೆಲವೊಂದು ವಿಷಯಗಳನ್ನು ಎಲ್ಲಿಯೂ ಕೂಡ ನೀವು ಸ್ಟಾಪ್ ಮಾಡಲೇಬಾರ್ದು. ಈ ಸಂದರ್ಭದಲ್ಲಿ ನಿಮಗೆ ಬೇರೆ ವ್ಯಕ್ತಿಗಳು ನಿಮ್ಮನ್ನು ಕೀಳಾಗಿ ನೋಡುವಂತಹ ವ್ಯಕ್ತಿಗಳೇ ಆಗಿರಬಹುದು, ನಿಮ್ಮನ್ನು ಈ ಅವಮಾನಿಸುವಂತಹ ವ್ಯಕ್ತಿಗಳು ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಿಮ್ಮಲ್ಲಿ ನಿಮ್ಮನ್ನು ನೀವು ಹೇಳುವಂತಹ ವಿಷಯಗಳನ್ನು ಫಾಲೋ ಮಾಡುವ ರೀತಿಯಲ್ಲಿ ಮಾದರಿಯಾಗಿ ನಿಲ್ತಾರೆ. ಈ ನಾಲ್ಕು ಜನಕ್ಕೆ ನೀವು ಈ ಸಂದರ್ಭದಲ್ಲಿ ನೋಡಿ, ಏನಪ್ಪ ಈ ಯಾವುದಾದರೂ ಒಂದು ಭೂ ಸಂಬಂಧಪಟ್ಟಿರುವಂಥ ವಾದ ವಿವಾದಗಳು, ಏನೋ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನಾದರೂ ಅಟೆಂಡ್ ಮಾಡ್ತೀರಾ. ಈ ಒಂದು ಉತ್ತಮವಾಗಿರುವಂತಹ ಕಾಲ ಅಂತಲೇ ಮರೆಯೋಕೆ ಹೋಗಬೇಡಿ. ಈ ಟೈಮಲ್ಲಿ ನೀವು ಮಾಡಬೇಕಾಗಿರುವುದು ಪ್ರಯತ್ನ 100ಕ್ಕೆ 100 ಪಟ್ಟು ಮಾಡಿ. ಖಂಡಿತವಾಗ್ಲೂ ಅದರಿಂದ ನಿಮಗೆ ಬಲ ಅನ್ನೋದು ಹೆಚ್ಚುತ್ತೆ. ಮತ್ತು ನಿಮಗೆ ಈ ಶುಕ್ರನ ಬಲದಿಂದ ತುಂಬಾ ಒಳ್ಳೆಯದು, ಅದ್ಭುತ ಶುಭಯೋಗ, ಅದ್ಭುತ ಫಲಗಳು ನೀಡುತ್ತೆ. ಈ ಸಪ್ತಮಾಧಿಪತಿ ರವಿ ಸ್ತ್ರೀ ಸಹಕಾರ, ಅಲ್ಲಿ ಜೀವನ ಸಂಗಾತಿ ಸ್ತ್ರೀನೇ ಆಗಿರಬಹುದು ಅಥವಾ ಇಲ್ಲಿ ಶುಕ್ರ ಅನುಕೂಲವಾಗಿರೋದ್ರಿಂದ ಮುಖ್ಯವಾಗಿ ಒಬ್ಬ ಸ್ತ್ರೀ ಮುಖಾಂತರ ಉದ್ಯೋಗದ ವಿಷಯಗಳಲ್ಲೇ ಆಗಿರಬಹುದು, ವ್ಯಾಪಾರಾದಿ ವಿಷಯಗಳು, ಹಣಕಾಸಿನ ವಿಷಯ, ಈ ರೀತಿ ನಿಮಗೆ ಸಹಕಾರ ಅನ್ನೋದು ನೀಡ್ತಾರೆ. ಈ ಕುಟುಂಬ ಸದಸ್ಯರುಗಳೇ ಆಗಿರಬಹುದು, ನೀವು ವೃತ್ತಿ ಮಾಡ್ತಾ ಇರುವಂತಹ ಕಾರ್ಯಾಲಯಗಳಲ್ಲೇ ಆಗಿರಬಹುದು, ಅಧಿಕ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಗಳೇ ಆಗಿರಬಹುದು. ಆದಷ್ಟು ಸ್ತ್ರೀಯರ ಸಲಹೆಗಳನ್ನು ಪಡೆಯಿರಿ. ಈ ಸ್ತ್ರೀ ಸ್ಥಾನದಲ್ಲಿರುವಂತಹ ತಾಯಿನೇ ಆಗಿರಬಹುದು, ಸಂಗಾತಿ ಆಗಿರಬಹುದು, ಸಹೋದರಿ ಆಗಿರಬಹುದು, ನಿಮ್ಮ ಹಿತೈಷಿಗಳೇ ಆಗಿರಬಹುದು, ನಿಮ್ಮ ಒಳ್ಳೆಯದನ್ನು ಬಯಸುವಂತಹ ಸ್ತ್ರೀಯರ ಸಹಕಾರದಿಂದ ಅವರ ಆಕಾಂಕ್ಷೆಗಳನ್ನು ನೀವು ಕೆಲವೊಂದು ಈ ವಿಷಯಗಳಿಂದ ನಿಮ್ಮ ಈ ಗೋಲ್ಡ್ ಅನ್ನೋದು ರೀಚ್ ಆಗುವುದಕ್ಕೆ ಪ್ರಯತ್ನ ಮಾಡಿ. ಎಲ್ಲವೂ ಶುಭವಾಗುತ್ತೆ ಈ ಕುಂಭರಾಶಿಯವರಿಗೆ. ಈ ಸಾಡೆ ಸಾತಿ ಇದ್ರೂ, ಲಗ್ನದಲ್ಲಿ ರಾಹು ಇದ್ರೂ ಕೂಡ ನಿಮ್ಮನ್ನು ನೀವು ನಿಮ್ಮಲ್ಲಿರುವಂತಹ ಸಾಮರ್ಥ್ಯಗಳನ್ನು ಗುರುತಿಸಿ ಈ ದೇವತಾ ರೂಪದಲ್ಲಿರುವಂತಹ ಸ್ತ್ರೀಯರ ಸಹಕಾರದಿಂದ ಈ ಮಾಸದಲ್ಲಿ ಸಾಕಷ್ಟು ಯಶಸ್ಸುಗಳನ್ನು ಪಡಿತೀರಾ. ಈ ಗುರು ಹಿರಿಯರಿಗೆ, ತಂದೆ ತಾಯಿಯರಿಗೆ ಗೌರವವನ್ನು ಕೊಡಿ. ಪ್ರಾಣಿ ಪಕ್ಷಿಗಳಿಗೆ ಆಹಾರ ಅನ್ನವನ್ನು ನೀಡಿ. ಮತ್ತು ನೀವು ಈ ಶನಿವಾರದ ದಿನ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.